ನಮಸ್ಕಾರ, welcome to YoYo T V Kannada. ಇದೀಗ ದೇಶದಲ್ಲಿ ಒಂದೇ ಒಂದು ಮಾತು, ಅದು ಜೈ ಶ್ರೀರಾಮ ರಾಜರಾಮ ಜಯ ಘೋಷಣೆ. ಏಕೆಂದ್ರೆ ಇಡೀ ವಿಶ್ವವೇ ಆ ದಿನಕ್ಕಾಗಿ ಕಾಯ್ತಾ ಇದ್ದಾರೆ. ಅದೇನು ಗೊತ್ತಾ? ಅದುವೇ ನಮ್ಮ ಅಯೋಧ್ಯೆಯ ನಗರ. ಈ ಪವಿತ್ರ ಅಯೋಧ್ಯೆ ಇದೇ ತಿಂಗಳು ದಿನಾಂಕ ಇಪ್ಪತ್ತೆರಡರಂದು ರಾಮ ಮಂದಿರದ ಭವ್ಯ ನಿರ್ಮಾಣಕ್ಕೆ ಸಾಕ್ಷಿಯಾಗಿದೆ. ಇದು ವಿಶ್ವದ ಕೋಟ್ಯಾಂತರ ಹಿಂದೂಗಳ ಗೌರವದ ಹಾಗೂ ಭಕ್ತಿಯ ಸುಸಂದರ್ಭವಾಗಿದೆ ಕೂಡ. ಆದರೆ ಎಷ್ಟೋ ಜನಕ್ಕೆ ಈ ಅಯೋಧ್ಯೆಯ ಮತ್ತು ಇದೀಗ ನಿರ್ಮಾಣಗೊಳ್ಳುತ್ತಿರುವ ಈ ರಾಮ ಮಂದಿರದ ಪರಿಶೋಧನೆಯಲ್ಲಿ ಅನೇಕ ಕುತೂಹಲಕಾರಿ ಅಂಶಗಳಿವೆ. ಆ ಅಂಶಗಳು ಇದುವರೆಗೆ ನೀವು ಕೇಳಿರುವುದಕ್ಕೆ ಸಾಧ್ಯವೇ ಇಲ್ಲ. ಅಂತಹ ರಾಮ ಮಂದಿರದ ಹತ್ತು ಹದಿನೈದು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನ ನಾವು ಈ ವಿಡಿಯೋದಲ್ಲಿ ರಿವೀಲ್ ಮಾಡ್ತೀವಿ. ಹೌದು, ನಮ್ಮ ಈ ರಾಮ ಮಂದಿರದ ಬಗ್ಗೆ ಆಸಕ್ತಿದಾಯಕ ಮತ್ತು ಕಡಿಮೆ ತಿಳಿದಿರುವ ಸಂಗತಿಗಳ ಅಂಶಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ. ಈ ನಮ್ಮ ರಾಮ ಮಂದಿರದ ಕಟ್ಟಡವು ನೋಡುಗರಿಗೆ ಭಕ್ತಿ ಮತ್ತು ಸಾಂಸ್ಕೃತಿಕ ಪರಂಪರೆಯ ಮೂರ್ತ ರೂಪವಾಗಿಸುವ ಆಧ್ಯಾತ್ಮಿಕ, ಐತಿಹಾಸಿಕ ಮತ್ತು ವಾಸ್ತುಶಿಲ್ಪದ ಆಯಾಮಗಳಿಗೆ ಸಂಕೀರ್ಣವಾದ ನೋಟವನ್ನು ಒದಗಿಸುತ್ತದೆ. ಮೊದಲನೇದಾಗಿ, ಈ ರಾಮ ಮಂದಿರದ ಅಡಿಪಾಯವು ಆಳವಾದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಝಾನ್ಸಿ, ಬಿತ್ತೂರಿ, ಯಮುನೋತ್ರಿ, ಹಲ್ದಿಘಾಟಿ, ಚಿತ್ತೋರ್ಗಢ್ ಮತ್ತು ಗೋಲ್ಡನ್ ಟೆಂಪಲ್ನಂತಹ ಗಮನಾರ್ಹ ಸ್ಥಳಗಳನ್ನು ಒಳಗೊಂಡಂತೆ ಎರಡು ಸಾವಿರದ ಐನೂರ ಎಂಬತ್ತೇಳು ಪ್ರದೇಶಗಳ ಪವಿತ್ರ ಮಣ್ಣನ್ನು ಒಳಗೊಂಡಿದೆ. ಪ್ರತಿಯೊಂದು ಕಣವು ದೇವಾಲಯದ ಪಾವಿತ್ರ್ಯತೆಗೆ ಕೊಡುಗೆ ನೀಡುತ್ತದೆ. ವಿವಿಧ ಪ್ರದೇಶಗಳನ್ನು ಆಧ್ಯಾತ್ಮಿಕ ಏಕತೆಯ ವಸ್ತ್ರದಲ್ಲಿ ಸಂಪರ್ಕಿಸುತ್ತದೆ. ಇದು ಒಂದು ಮಂದಿರ ಕಟ್ಟುವಲ್ಲಿ ವಿಶೇಷವಾಗಿದ್ದು, ಅದರಂತೆ ಇನ್ನು ಇನ್ನೊಂದು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ರಾಮ ಮಂದಿರದ ವೈಭವದ ಇಂದಿನ ವಾಸ್ತುಶಿಲ್ಪಗಳು ಪ್ರಸಿದ್ಧ ಸೋಂಪುರ ಕುಟುಂಬಕ್ಕೆ ಸೇರಿದವರು. ಇವರು ಪ್ರಪಂಚಾದ್ಯಂತ ನೂರಕ್ಕೂ ಹೆಚ್ಚು ದೇವಾಲಯಗಳನ್ನು ರಚಿಸುವಲ್ಲಿ ಹೆಸರುವಾಸಿಯಾಗಿದ್ದಾರೆ. ಗಮನಾರ್ಹವಾಗಿ ಅವರ ಕೊಡುಗೆ ಪೂಜ್ಯ ಸೋಮನಾಥ ದೇವಾಲಯಕ್ಕೆ ವಿಸ್ತರಿಸಿದೆ. ಮುಖ್ಯ ವಾಸ್ತುಶಿಲ್ಪಿ ಚಂದ್ರಕಾಂತ್ ಸೋಂಪುರ ಅವರ ಮಕ್ಕಳಾದ ಆಶೀಶ್ ಮತ್ತು ನಿಖಿಲ್ ಅವರ ಬೆಂಬಲದೊಂದಿಗೆ ದೇವಾಲಯದ ವಾಸ್ತುಶಿಲ್ಪದಲ್ಲಿ ತಲೆಮಾರುಗಳಿಂದ ಮೀರಿದ ಪರಂಪರೆಯನ್ನು ಎಣೆದಿದ್ದಾರೆ. ಇನ್ನು ಈ ರಾಮ ಮಂದಿರ ಈಗಿನ ಆಧುನಿಕ ಸಾಂಪ್ರದಾಯಿಕ ನಿರ್ಮಾಣ ಪದ್ಧತಿಗಳಿಂದ ವಿಭಿನ್ನವಾಗಿದೆ. ಹೌದು, ಈ ಮಂದಿರವನ್ವಯ ಉಕ್ಕು ಅಥವಾ ಕಬ್ಬಿಣದ ಬಳಕೆ ಇಲ್ಲದೆ ಈ ರಾಮ ಮಂದಿರವನ್ನು ನಿರ್ಮಿಸಲಾಗಿದೆ ಅನ್ನೋದು ಇನ್ನೊಂದು ವಿಶೇಷ. ಈ ರಾಮ ಮಂದಿರದಲ್ಲಿ ಶ್ರೀರಾಮ ಬ್ರಿಕ್ಸ್ ಬಳಸಿರುವುದು ಕೂಡ ಇನ್ನೊಂದು ವಿಶೇಷ. ಈ ಹಿಂದೆ ನಾವು ಕೇಳಿರುವ ರಾಮಾಯಣದಲ್ಲಿ ಸಮುದ್ರದಲ್ಲಿ ಮುಳುಗಲಾರದೆ ಇರುವ ಇಟ್ಟಂಗಿಗಳನ್ನು ಲಂಕೆ ಮುಟ್ಟಲು ರಾಮನು ಬಳಸಿದ್ದ ಎಂಬ ಪ್ರತೀತಿ ಇರುವ ಶ್ರೀರಾಮ ಬ್ರಿಕ್ಸ್ ರಾಮ ಮಂದಿರವನ್ನು ನಿರ್ಮಿಸಲು ಬಳಸಲಾದ ಇಟ್ಟಿಗೆಗಳು ಶ್ರೀರಾಮ ಎಂಬ ಪವಿತ್ರ ಶಾಸನವನ್ನು ಹೊಂದಿದೆಯಂತೆ. ಇವು ರಾಮಸೇತು ನಿರ್ಮಾಣದ ಸಮಯದಲ್ಲಿ ನಡೆದ ಪೌರಾಣಿಕ ಸಂಗತಿಗಳನ್ನು ನೆನಪು ಮಾಡಿಕೊಡುತ್ತವೆ. ಇನ್ನು ರಾಮ ಮಂದಿರದ ಅತ್ಯಂತ ಪ್ರಮುಖವಾದದ್ದು ಅಂದ್ರೆ ಅದು ಅವರ ವಾಸ್ತುಶಿಲ್ಪದ ನೀಲನಕ್ಷೆಯು ಹಾಗೂ ವಾಸ್ತುಶಾಸ್ತ್ರ. ಈ ವಾಸ್ತುಶಿಲ್ಪವನ್ನು ರಾಮ ಮಂದಿರಕ್ಕೆ ಉತ್ತರ ಭಾರತದ ದೇವಾಲಯದ ವಾಸ್ತುಶಿಲ್ಪದ ಗುಜರಾತ್ ಹಾಗೂ ಕರ್ನಾಟಕದ ಚಾಲುಕ್ಯ ಶೈಲಿಯಲ್ಲಿ ವಿನ್ಯಾಸಗೊಳಿಸಲಾಗಿದೆ. ಹೀಗಾಗಿ ಈ ದೇವಾಲಯವು ಪ್ರಾಚೀನ ಕಾಲದ ವಾಸ್ತುಶಿಲ್ಪದ ಬುದ್ಧಿವಂತಿಕೆ ಮತ್ತು ಸೌಂದರ್ಯದ ಅನುಗ್ರಹದ ಸಾಮರಸ್ಯದ ಮಿಶ್ರಣದಿಂದ ಪ್ರತಿಧ್ವನಿಸಿ ನೋಡುಗರಲ್ಲಿ ದೈವಿಕ ಭಾವನೆ ಮೂಡಿಸುತ್ತದೆ. ಇನ್ನು ಅಂತಾರಾಷ್ಟ್ರೀಯ ಆಧ್ಯಾತ್ಮಿಕ ಸೌಹಾರ್ದತೆಯ ಸೂಚಕವಾಗಿ ಇದೇ ಜನವರಿ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಮ್ಲಲ್ಲಾ ಅವರ ಪವಿತ್ರೀಕರಣ ಸಮಾರಂಭಕ್ಕಾಗಿ ಥಾಯ್ಲೆಂಡ್ನಿಂದ ಮಣ್ಣನ್ನು ತರಿಸಲಾಗಿದೆ. ಏಕೆಂದರೆ ಈ ಮಣ್ಣಿನ ವಿನಿಮಯವು ಭೌಗೋಳಿಕ ಗಡಿಗಳನ್ನು ಮೀರಿ ಭಗವಾನ್ ರಾಮನ ಪರಂಪರೆಯ ಸಾರ್ವತ್ರಿಕ ಅನುರಣನವನ್ನು ಬಲಪಡಿಸುತ್ತದೆ. ಇದಕ್ಕೆ ಸಾಕ್ಷಿಯಂತೆ ಥಾಯ್ಲೆಂಡ್ನಲ್ಲಿ ನಮ್ಮ ರಾಮನ ಹಿಂದೂ ಗುಡಿ ಇರುವುದೇ ಸಾಕ್ಷಿ. ಅದರಂತೆ ರಾಮ ಮಂದಿರದ ವಾಸ್ತುಶಿಲ್ಪದ ನಿರೂಪಣೆಯು ಮೂರು ಮಹಡಿಗಳಲ್ಲಿ ತೆರೆದುಕೊಳ್ಳುತ್ತದೆ. ಇದು ಎರಡು ಪಾಯಿಂಟ್ ಏಳು ಎಕರೆಗಳಷ್ಟು ವಿಶಾಲವಾದ ಪ್ರದೇಶವನ್ನು ಒಳಗೊಂಡಿದೆ. ನೆಲ ಮಹಡಿಯು ಭಗವಾನ್ ರಾಮನ ಜೀವನವನ್ನು ಸಂಕೀರ್ಣವಾಗಿ ಚಿತ್ರಿಸುತ್ತದೆ ಮತ್ತು ಅವನ ಜನ್ಮ ಮತ್ತು ಬಾಲ್ಯವನ್ನು ಒಳಗೊಂಡಿದೆ. ಇನ್ನು ಮೊದಲನೇ ಮಹಡಿಗೆ ಏರಿದಾಗ ಪ್ರವಾಸಿಗರು ಭಗವಾನ್ ರಾಮನ ದರ್ಬಾರ್ನ ಭವ್ಯತೆಯಲ್ಲಿ ಮುಳುಗುತ್ತಾರೆ. ಇದು ರಾಜಸ್ಥಾನದ ಭರತ್ಪುರದಿಂದ ಪಡೆದ ಗುಲಾಬಿ ಮರಳುಗಲ್ಲು ಬನ್ಸಿ ಪಹರ್ಪುರದಿಂದ ರಚಿಸಲಾದ ದೃಶ್ಯ ಈ ದೃಶ್ಯವಾಗಿದೆಯಂತೆ. ರಾಮ ಮಂದಿರದ ವಿಸ್ತಾರದ ಬಗ್ಗೆ ನೋಡುವುದಾದ್ರೆ ಇದು ಮುನ್ನೂರ ಅರವತ್ತು ಅಡಿ ಉದ್ದ ಮತ್ತು ಇನ್ನೂರ ಮೂವತ್ತೈದು ಅಡಿ ಅಗಲವನ್ನು ಹೊಂದಿದೆ. ಶಿಖರವನ್ನು ಒಳಗೊಂಡಂತೆ ಒಟ್ಟು ಎತ್ತರವು ನೂರ ಅರವತ್ತೊಂದು ಅಡಿಗಳನ್ನು ತಲುಪುತ್ತದೆ. ಮೂರು ಮಹಡಿಗಳು ಮತ್ತು ಒಟ್ಟು ಹನ್ನೆರಡು ದ್ವಾರಗಳನ್ನು ಹೊಂದಿರುವ ಈ ದೇವಾಲಯವು ವಾಸ್ತುಶಿಲ್ಪದ ಭವ್ಯತೆಗೆ ಭವ್ಯವಾದ ಸಾಕ್ಷಿಯಾಗಿದೆ. ಕಳೆದ ಆಗಸ್ಟ್ ಐದರಂದು ನಡೆದ ಶ್ರೀರಾಮ ಮಂದಿರದಲ್ಲಿ ಮಹಾಮಸ್ತಾಭಿಷೇಕ ಸಮಾರಂಭವೊಂದರಲ್ಲಿ ಭಾರತಾದ್ಯಂತ ನೂರ ಐವತ್ತು ನದಿಗಳ ಪವಿತ್ರ ನೀರು ಸಮ್ಮಿಶ್ರಿತವಾಗಿ ಇದೀಗ ಸಮೃದ್ಧವಾಗಿದೆ. ಈ ಪವಿತ್ರ ಮಿಶ್ರಣವು ವಿವಿಧ ನದಿಗಳು ಮತ್ತು ಸ್ಥಳಗಳಿಂದ ಹುಟ್ಟಿಕೊಂಡಿದೆ. ಇದು ಆಧ್ಯಾತ್ಮಿಕ ಒಕ್ಕೂಟವನ್ನು ಸಂಕೇತಗಳನ್ನು ಇಮ್ಮಡಿ ಮಾಡಿದೆ. ಇದು ಭಾರತದ ಪವಿತ್ರ ನೀರಿನ ವೈವಿಧ್ಯತೆಯನ್ನು ಪ್ರತಿಬಿಂಬಿಸುವ ವಿಶಿಷ್ಟ ಮಿಶ್ರಣವನ್ನು ಸೃಷ್ಟಿಸುತ್ತದೆ ಎಂದು ಹೇಳುತ್ತಾರೆ ಅಲ್ಲಿನ ಭಕ್ತರು. ಇನ್ನು ಮಂದಿರದ ಮೇಲ್ವಿಚಾರಣಾ ಸಂಸ್ಥೆ ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರ ಟ್ರಸ್ಟ್ ಪ್ರಕಾರ ದೇವಾಲಯದ ಸಂಪೂರ್ಣ ನಿರ್ಮಾಣವು ತೊಂಬತ್ತರಷ್ಟು ಪೂರ್ಣಗೊಂಡಿದೆ. ಇನ್ನು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇಳೆಗೆ ಭಕ್ತರಿಗೆ ತನ್ನ ಬಾಗಿಲು ತೆರೆದು ದರ್ಶನಕ್ಕೆ ಸಿದ್ಧತೆ ಮಾಡಿಕೊಡಲಾಗುತ್ತದೆ. ಈ ಅಯೋಧ್ಯೆ ರಾಮ ಮಂದಿರವು ಗತಕಾಲದ ಪುರಾವೆಯಾಗಿ ಮಾತ್ರವಲ್ಲದೆ ಭವಿಷ್ಯದ ಪೀಳಿಗೆಯ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಆಕಾಂಕ್ಷೆಗಳಿಗೆ ಮಾರ್ಗದರ್ಶನ ನೀಡುವ ದಾರಿದೀಪವಾಗಿದೆ. ಕೊನೆಯದಾಗಿ ಅಯೋಧ್ಯೆ ರಾಮ ಮಂದಿರವು ನಿರ್ಮಾಣ ಇದು ಭಾರತೀಯರ ನಂಬಿಕೆ, ಇತಿಹಾಸ ಮತ್ತು ವಾಸ್ತುಶಿಲ್ಪದ ತೇಜಸ್ಸಿನ ಸಂಗಮದ ಜೀವಂತ ಸಾಕಾರವಾಗಿದೆ. ಒಟ್ಟಿನಲ್ಲಿ ಜನವರಿ ಇಪ್ಪತ್ತೆರಡರಂದು ಭಾರತದಲ್ಲಿ ದೀಪಾವಳಿ ಹಬ್ಬದಂತೆ ಈ ದಿನವನ್ನು ಆಚರಿಸುವಲ್ಲಿ ಸಂಶಯವೇ ಇಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.